ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಮಕ್ಕಳ ಮರಣದಿಂದ ದುಃಖಿತಳಾದ ದಿತಿಯು ಇಂದ್ರನನ್ನು ಸಂಹರಿಸಲು ಸಮರ್ಥನಾದ ಪುತ್ರನನ್ನು ಪಡೆಯಲು ತಪಸ್ಸನ್ನು ಮಾಡಿದುದು ಇಂದ್ರನ ಉಪಚಾರ. ದಿತಿಯು ಅಶುಚಿಯಾಗಿದ್ದ ಸಮಯದಲ್ಲಿ ಇಂದ್ರನು ಗರ್ಭವನ್ನು ಛೇದಿಸಿದುದು ಎಂಬ 46ನೆಯ ಸರ್ಗಕ್ಕೆ ಸ್ವಾಗತ. ಹತೇಷು ತೇಷು ಪುತ್ರೇಷು ದಿತಿ ಪರಮ ದುಃಖಿತ ಮಾರೀಚಂ ಕಶ್ಯಪಂ ರಾಮ ಭರ್ತಾರಮಿದಮಬ್ರವೀತ್. ರಾಮ, ಇಂದ್ರನು ದೈತ್ಯರೆಲ್ಲರನ್ನೂ ವಿನಾಶ ಮಾಡಿದನು. ಮಕ್ಕಳ ವಿನಾಶದಿಂದಾಗಿ ದುಃಖಿತಳಾದ ದಿತಿಯು ಪತಿಯಾದ ಮರೀಚಿಯ ಮಗನಾದ ಕಶ್ಯಪನಿಗೆ ಹೇಳಿದಳು, ಪೂಜ್ಯನೇ, ನಿನ್ನ ಇನ್ನೊಬ್ಬ ಪತ್ನಿಯಾದ ಅದಿತಿಯಲ್ಲಿ ಹುಟ್ಟಿದ ಮಹಾಬಲಶಾಲಿಗಳಾದ ದೇವತೆಗಳಿಂದ ನನ್ನ ಮಕ್ಕಳಾದ ದೈತ್ಯರೆಲ್ಲರೂ ಸಂಹೃತರಾದರು. ನನ್ನ ಮಕ್ಕಳ ವಿನಾಶದಿಂದ ನಾನು ಬಹಳ ದುಃಖಿತಳಾಗಿದ್ದೇನೆ. ಬಹುಕಾಲ ತಪಸ್ಸಿನಿಂದ ಪ್ರವರ್ಧಮಾನನಾಗುವ ಇಂದ್ರನನ್ನು ಸಂಹಾರ ಮಾಡಲು ಸಮರ್ಥನಾದ ಒಬ್ಬ ಮಗನನ್ನು ನಿನ್ನಿಂದ ಪಡೆಯಲು ಬಯಸಿದ್ದೇನೆ. ಇಂದ್ರ ವಧೆಯಿಂದ ಪುತ್ರಶೋಕವನ್ನು ನಿವಾರಣೆ ಮಾಡಿಕೊಳ್ಳುವ ಇಚ್ಛೆಯುಳ್ಳ ನಾನು ತಪಸ್ಸನ್ನು ಮಾಡುತ್ತೇನೆ. ಮಹಾನುಭಾವನಾದ ನೀನು ಬಲಿಷ್ಠನಾದ ಧನುರ್ಬಾಣಗಳಿಂದ ಕೂಡಿರುವ ಸಮದರ್ಶಿಯಾದ ಸರ್ವೇಶ್ವರನಾದ ಇಂದ್ರ ಧ್ವಂಸಕನಾದ ಪುತ್ರನನ್ನು ಪಡೆಯುವ ಸಲುವಾಗಿ ನನ್ನಲ್ಲಿ ಗರ್ಭಾದಾನ ಮಾಡು. ನಾನು ಇಂತಹ ಪರಮಾದ್ಭುತವಾದ ಗರ್ಭವನ್ನು ವೃದ್ಧಿಗೊಳಿಸುವ ಸಲುವಾಗಿಯೇ ಮಾಡಲಿರುವ ತಪಸ್ಸಿಗೂ ಅನುಜ್ಞೆಯನ್ನು ದಯಪಾಲಿಸು. ದಿತಿಯ ಮಾತುಗಳನ್ನು ಕೇಳಿ ಮಹಾ ತೇಜಸ್ವಿಯಾದ ಕಶ್ಯಪರು ಪುತ್ರ ಶೋಕದಿಂದ ಪರಮ ದುಃಖಿತೆಯಾಗಿದ್ದ ದಿತಿಗೆ ಹೇಳಿದರು, ತಪೋಧನಳೆ, ನಿನ್ನ ಇಚ್ಛಾನುಸಾರವಾಗಿಯೇ ಯುದ್ಧದಲ್ಲಿ ಇಂದ್ರನನ್ನು ಸಂಹರಿಸಲು ಸಮರ್ಥನಾದ ಪುತ್ರನನ್ನು ಪಡೆಯುವೆ. ನಿನಗೆ ಮಂಗಳವಾಗಲಿ. ಆದರೆ ನಿನಗೆ ಪುತ್ರೋತ್ಪತ್ತಿಯಾಗುವವರೆಗೂ ನೀನು ಶುಚಿಯಾಗಿರಬೇಕು. 1000 ವರ್ಷಗಳವರೆಗೆ ಶುಚಿಯಾಗಿದ್ದು ತಪಶ್ಚರಣೆ ಮಾಡಿದೆಯಾದರೆ ಆಗ ನನ್ನ ಅನುಗ್ರಹದಿಂದ ನೀನು ಇಂದ್ರ ಹಂತಕನನ್ನು ಪ್ರಸವಿಸುವೆ. ಮಹಾ ತೇಜಸ್ವಿಗಳಾದ ಕಶ್ಯಪರು ಅದಿತಿಗೆ ಹೀಗೆ ಆಶ್ವಾಸನೆಯನ್ನಿತ್ತು ಕಮಂಡಲುವಿನಲ್ಲಿದ್ದ ಶುಭೋದಕವನ್ನು ಕೈಯಲ್ಲಿ ತೆಗೆದುಕೊಂಡು ದಿತಿಯ ಮೇಲೆ ಮಂತ್ರಪೂರ್ವಕವಾಗಿ ಪ್ರೋಕ್ಷಿಸಿ ಸಮ್ಮಾರ್ಜನೆ ಮಾಡಿದರು. ಅನಂತರ ಅವಳನ್ನು ಕೈಯಿಂದ ಸ್ಪರ್ಶ ಮಾಡಿ ಸ್ವಸ್ತಿ ಭದ್ರಂ ತವಾಸ್ತು, ನಿನಗೆ ಮಂಗಳವಾಗಲಿ ಎಂದು ಹರಸಿ ತಪಸ್ಸಿಗೆ ಹೊರಟು ಹೋದರು. ನರೋತ್ತಮನೇ, ಕಶ್ಯಪರು ದಿತಿಯನ್ನು ಹರಸಿ ಹೊರಟು ಹೋದ ನಂತರ ಪರಮಹರ್ಷಿತೆಯಾದ ದಿತಿಯು ಕುಶಪ್ಲವನವೆಂಬ ಈ ಪ್ರದೇಶದಲ್ಲಿ ಘೋರವಾದ ತಪಸ್ಸನ್ನು ಮಾಡಲು ಉಪಕ್ರಮಿಸಿದಳು.
ಆ ವಿಷಯವನ್ನು ತಿಳಿದ ಇಂದ್ರನು ಒಡನೆಯೇ ದಿತಿಯ ಬಳಿಗೆ ಬಂದು ಶುಶ್ರೂಷೆಗೆ ಇರಬೇಕಾದ ವಿನಯಾದಿ ಸಕಲ ಗುಣಗಳನ್ನು ತೋರಿಸುತ್ತಾ ತಪಶ್ಚರಣೆ ಮಾಡುತ್ತಿದ್ದ ದಿತಿದೇವಿಯ ಶುಶ್ರೂಷೆಯನ್ನು ಮಾಡುತ್ತಲಿದ್ದನು. ಇಂದ್ರನು ದಿತಿಯನ್ನು ಎಲ್ಲ ಸಮಯಗಳಲ್ಲಿಯೂ ಎಲ್ಲ ವಿಧಗಳಲ್ಲಿಯೂ ಉಪಚರಿಸುತ್ತಿದ್ದನು. ಯಜ್ಞೇಶ್ವರನನ್ನು ಸಿದ್ಧಗೊಳಿಸುತ್ತಿದ್ದನು. ಹೋಮಕ್ಕೆ ಬೇಕಾಗುವ ದರ್ಭೆ ಮತ್ತು ಸಮಿತ್ತುಗಳನ್ನು ಕಾಡಿನಿಂದ ಹುಡುಕಿ ಹೊತ್ತು ತರುತ್ತಿದ್ದನು. ಆಶ್ರಮಕ್ಕೆ ಹತ್ತಿರದಲ್ಲಿದ್ದ ನದಿಯಿಂದ ನೀರನ್ನು ತರುತ್ತಿದ್ದನು. ಕಾಲ ಕಾಲಕ್ಕೆ ಒಳ್ಳೊಳ್ಳೆಯ ಕಂದಮೂಲ ಫಲಾದಿಗಳನ್ನು ದಿತಿಗಾಗಿ ಸಿದ್ಧಪಡಿಸುತ್ತಿದ್ದನು. ಇಷ್ಟು ಮಾತ್ರವಲ್ಲದೆ ದಿತಿಯು ಯಾವ ಕಾಲದಲ್ಲಿ ಏನೇ ಕೇಳಿದರೂ ಸ್ವಲ್ಪವಾದರೂ ತಡಮಾಡದೆ ಬೇಸರ ಪಡದೆ ಸಿದ್ಧಪಡಿಸುತ್ತಿದ್ದನು. ದಿತಿ ದೇವಿಯ ಅಂಗಾಂಗಗಳನ್ನು ಒತ್ತುವುದು, ಗಾಳಿ ಬೀಸುವುದು ಇವೇ ಮೊದಲಾದ ಸೇವೆಗಳಿಂದ ಅವಳ ಶ್ರಮವನ್ನು ಪರಿಹರಿಸುತ್ತಾ ಸರ್ವಕಾಲದಲ್ಲಿಯೂ ಅವಳ ಶುಶ್ರೂಷೆಯನ್ನು ಬಹಳ ಜಾಗರೂಕತೆಯಿಂದ ಮಾಡುತ್ತಿದ್ದನು. ಇದೇ ರೀತಿಯಲ್ಲಿ 10 ಕಡಿಮೆಯಾಗಿ 1000 ವರ್ಷಗಳು ಕಳೆದವು. ದಿತಿಯು ಇಂದ್ರನ ಅನವರತವಾದ ಶುಶ್ರೂಷೆಯಿಂದ ಪರಮ ಪ್ರೀತಳಾಗಿ ಸಹಸ್ರಾಕ್ಷನಿಗೆ ಹೇಳಿದಳು, ಅಂದರೆ ಆ ಇಂದ್ರನಿಗೆ ಹೇಳಿದಳು, ದೇವಾಧಿಪನೇ, ಇಂದ್ರನನ್ನು ಧ್ವಂಸ ಮಾಡುವ, ಅಂದರೆ ನಿನ್ನನ್ನೇ ಧ್ವಂಸ ಮಾಡುವ ಪುತ್ರನನ್ನು ದಯಪಾಲಿಸುವಂತೆ ನಿನ್ನ ತಂದೆಯಾದ ಕಶ್ಯಪನನ್ನು ಪ್ರಾರ್ಥಿಸಿದನು. 1000 ವರ್ಷಗಳು ಶುಚಿಯಾಗಿದ್ದು ತಪಶ್ಚರಣೆ ಮಾಡಿದ ನಂತರ ನೀನು ಅಪೇಕ್ಷಿಸುವ ಮಗನನ್ನು ಪಡೆಯುವೆ ಎಂಬ ವರವನ್ನು ಮಹಾತ್ಮನಾದ ನನ್ನ ಪತಿಯಿಂದ ನಾನು ಪಡೆದಿರುವೆನು. ವೀರಾಗ್ರಣಿಯೇ, ನನ್ನ ಪತಿಯ ನಿರ್ದೇಶದಂತೆ 1000 ವರ್ಷಗಳ ಪರ್ಯಂತವಾಗಿ ಶುಚಿಯಾಗಿದ್ದು ತಪಶ್ಚರಣೆ ಮಾಡಬೇಕೆಂದು ಸಂಕಲ್ಪಿಸಿ ತಪಸ್ಸನ್ನು ಪ್ರಾರಂಭಿಸಿ ನಾನು 990 ವರ್ಷಗಳನ್ನು ಕಳೆದಿರುತ್ತೇನೆ. ಸಂಕಲ್ಪವು ಪೂರ್ಣವಾಗಲು 10 ವರ್ಷಗಳು ಮಾತ್ರವೇ ಉಳಿದಿರುವವು. 10 ವರ್ಷಗಳು ಮುಗಿದೊಡನೆಯೇ ಕಶ್ಯಪರ ಅನುಗ್ರಹದಂತೆ ಅನುಜನನ್ನು ನೀನು ಕಾಣುವೆ. ವಿಜಯಾಕಾಂಕ್ಷಿಯಾಗಿ 3 ಲೋಕಗಳನ್ನು ಜಯಿಸಲು ಸಮರ್ಥನಾದ ಯಾವ ಪುತ್ರನನ್ನು ನಾನು ನಿನ್ನ ವಿನಾಶಕ್ಕಾಗಿಯೇ ಪ್ರಾರ್ಥಿಸಿ ಪಡೆಯಲಿರುವೆನೋ ಅವನೊಡನೆ ನೀನು ನಿರಾತಂಕವಾಗಿ ಈ 3 ಲೋಕಗಳ ಅಧಿಪತ್ಯವನ್ನು ಅನುಭವಿಸು. ಒಂದು ದಿನ ಸೂರ್ಯನು ಆಕಾಶದ ನಡುಭಾಗವನ್ನು ಸೇರುತ್ತಿರಲಾಗಿ ಮಧ್ಯಾಹ್ನವಾಗಲಾಗಿ ಸೂರ್ಯತಾಪದ ಕಾರಣದಿಂದ ದಿತಿಯು ನಿದ್ರಾವಶಳಾಗಿ ತಲೆಯ ಸ್ಥಾನದಲ್ಲಿ, ಅಂದರೆ ತಲೆದಿಂಬಿನ ಮೇಲೆ ಕಾಲುಗಳನ್ನಿಟ್ಟುಕೊಂಡು ನಿದ್ರೆ ಹೋದಳು. ತಲೆಯನ್ನು ಇಟ್ಟುಕೊಳ್ಳಬೇಕಾದ ಸ್ಥಳದಲ್ಲಿ ಕಾಲುಗಳನ್ನಿಟ್ಟುಕೊಂಡು ಹಗಲಿನಲ್ಲಿ ನಿದ್ರಿಸುತ್ತಿದ್ದ ದೋಷ ವಿಶಿಷ್ಟಳಾದ ದಿತಿಯನ್ನು ಕಂಡು ಇಂದ್ರನು ನಕ್ಕನು. ನೆನಪಿರಲಿ, ಎಷ್ಟೇ ಈಗ ದಿತಿ ಇಂದ್ರನ ಶುಶ್ರೂಷೆಯಿಂದಾಗಿ ಆತನಲ್ಲಿ ಪರಮ ಪ್ರೀತಳಾಗಿ ಮುಂದೆ ಹುಟ್ಟುವ ಮಗು ನಿನ್ನ ವಿನಾಶಕ್ಕಾಗಿಯೇ ಹುಟ್ಟಲಿ ಎಂದು ನಾನು ಪ್ರಾರ್ಥಿಸಿದ್ದರೂ ಅವನು ನಿನ್ನ ಅನುಜನಾಗಿ ಅವನೊಡನೆ ನೀನು ಸಂತೋಷವಾಗಿ ಬಾಳುವೆಯಂತೆ ಎಂದು ಹೇಳಿರುತ್ತಾಳೆ. ಆದರೂ ಇಂದ್ರನಿಗೆ ಶತ್ರು ಶತ್ರುವೇ ಅಲ್ಲವೇ? ಮಗು ಗರ್ಭದಲ್ಲಿದ್ದರು ಆ ದಿತಿಯೇನಾದರೂ ತನ್ನ ಶುಚಿತ್ವವನ್ನು ಕಾಪಾಡಿಕೊಂಡೇ ಆ ತನ್ನ ಶತ್ರುವು ಹುಟ್ಟಿಬಿಟ್ಟರೆ ಮುಂದೆ ಆತಂಕ ಇಂದ್ರನಿಗೆ ತಾನೆ. ಆ ಕಾರಣದಿಂದಾಗಿ ಇಂದ್ರನು ಸಮಯಕ್ಕಾಗಿ ಕಾಯುತ್ತಿದ್ದಾನೆ. ಈಗ ತನ್ನ ತಲೆಯನ್ನು ಇಡಬೇಕಾದ ತಲೆ ದಿಂಬಿನ ಮೇಲೆ ಕಾಲುಗಳನ್ನಿಟ್ಟುಕೊಂಡು ಹಗಲು ಹೊತ್ತಿನಲ್ಲೇ ಮಲಗಿ ದಿತಿಯು ದೋಷಪೂರಿತಳಾಗಿದ್ದಾಳೆ. 990 ವರ್ಷಗಳು ಕಳೆದ ನಂತರವಾದರೂ ಇಂತಹ ಒಂದು ಸಂದರ್ಭವು ಸಿಕ್ಕಿದುದಕ್ಕಾಗಿ ಸಂತೋಷಿಸಿದನು. ಸಮಯ ಕಾದರೆ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಂದರ್ಭ ಬಂದೇ ಬರುತ್ತದಲ್ಲವೇ? ಒಡನೆಯೇ ಇಂದ್ರನು ಅಶುಚಿಯಾಗಿದ್ದ ದಿತಿಯ ಯೋನಿಯೊಳಗೆ ಪ್ರವೇಶಿಸಿ ಅವಳ ಗರ್ಭವನ್ನು 7 ಚೂರುಗಳಾಗಿ ಕತ್ತರಿಸಿಬಿಟ್ಟನು. 100 ಅಲಗುಗಳುಳ್ಳ ವಜ್ರಾಯುಧದಿಂದ ಭೇದಿಸಲ್ಪಟ್ಟ ದಿತಿಯ ಗರ್ಭವು ಸುಸ್ವರದಿಂದ ಅಳತೊಡಗಿತು. ಆ ರೋದನದಿಂದ ದಿತಿಯು ಎಚ್ಚೆತ್ತಳು. ಮಹಾ ತೇಜಸ್ವಿಯಾದ ಇಂದ್ರನು ಸುಸ್ವರದಿಂದ ಅಳುತ್ತಿದ್ದ ಗರ್ಭವನ್ನು ಕುರಿತು ಮಾ ರುದಹ ಮಾ ರುದಹ, ಅಳಬೇಡ ಅಳಬೇಡ ಎಂದು ಹೇಳುತ್ತಲೇ ಇದ್ದನು. ಅಳುತ್ತಿದ್ದರೂ ಗರ್ಭವನ್ನು ಪುನಃ ಪುನಃ ಸೀಳುತ್ತಲೇ ಇದ್ದನು. ಎಚ್ಚೆತ್ತ ದಿತಿಯು ನಿಮಿಷಾರ್ಧದಲ್ಲಿ ಎಲ್ಲವನ್ನೂ ತಿಳಿದವಳಾಗಿ, ಕತ್ತರಿಸಿದರೂ ಚಿಂತೆಯಿಲ್ಲ, ಗರ್ಭವನ್ನು ಪ್ರಾಣರಹಿತವನ್ನಾಗಿ ಮಾತ್ರ ಮಾಡಬೇಡ ಎಂದು ಇಂದ್ರನಿಗೆ ಹೇಳಿದಳು. ತಾಯಿಯ ಮಾತಿಗೆ ಗೌರವ ಕೊಡಲು ಇಂದ್ರನು ಒಡನೆಯೇ ದಿತಿಯ ಹೊಟ್ಟೆಯಿಂದ ಹೊರಗೆ ಬಂದನು. ವಜ್ರಾಯುಧ ಸಮೇತನಾಗಿ ಇಂದ್ರನು ದಿತಿಯ ಮುಂದೆ ಬದ್ಧಾಂಜಲಿಯಾಗಿ ನಿಂತು ಹೇಳಿದನು, ತಾಯೇ, ನೀನು ಕಾಲುಗಳನ್ನು ಇಟ್ಟುಕೊಳ್ಳುವ ಜಾಗದಲ್ಲಿ ತಲೆಯನ್ನು, ತಲೆಯನ್ನು ಇಡಬೇಕಾದ ಸ್ಥಳದಲ್ಲಿ ಕಾಲುಗಳನ್ನು ಇಟ್ಟುಕೊಂಡು ಕಾಲುಗಳ ಮೇಲೆ ತಲೆಗೂದಲನ್ನು ಹಾಕಿಕೊಂಡು ಮಲಗಿ ನಿದ್ರಿಸುತ್ತಿದ್ದೆ. ಇದರಿಂದಲೇ ನೀನಿಂದು ಅಶುಚಿಯಾದೆ. 100 ವರ್ಷಗಳಿಂದಲೂ ಇದಕ್ಕಾಗಿಯೇ ಕಾಯುತ್ತಿದ್ದ ನಾನು ಈ ಸಮಯದಲ್ಲಿ ನಿನ್ನೊಳಗೆ ಪ್ರವೇಶಿಸಿ ಸಮರದಲ್ಲಿ ಶಕ್ರ ಹಂತಕನಾಗಲಿದ್ದ, ಅಂದರೆ ನನ್ನನ್ನೇ ಕೊಲ್ಲಲಿದ್ದಂತಹ ಶಿಶುವನ್ನು 7 ಭಾಗಗಳಾಗಿ ಕತ್ತರಿಸಿಬಿಟ್ಟಿರುವೆನು. ಈ ನನ್ನ ಅಪರಾಧವನ್ನು ಕ್ಷಮಿಸು ದೇವಿ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ 46ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.